ದಲಿತ ಸಚಿವರು ದೆಹಲಿಗೆ ಹೋಗುವ ವಿಚಾರ ನನಗೆ ಗೊತ್ತಿಲ್ಲ, ದೆಹಲಿಗೆ ಹೋಗ್ತೇವೆ ಅಂತ ನಾನು ಯಾವತ್ತೂ ಹೇಳಿಯೇ ಇಲ್ಲ ಅಂತ ಬೆಳಗಾವಿಯಲ್ಲಿ ಸಚಿವ satish jarkiholi ಹೇಳಿದ್ದಾರೆ. ದೆಹಲಿಗೆ ಹೋಗುವ ವಿಚಾರದಲ್ಲಿ ನನಗೆ ಮಾಹಿತಿ ಇಲ್ಲ ಅಂತ ಹೇಳಿದ್ದಾರೆ. ದಲಿತ ಸಚಿವರು ದೆಹಲಿಗೆ ಹೋಗೋದಾದ್ರೆ ಹೋಗ್ಲಿ ಬಿಡಿ, ಈ ವಿಚಾರ ನನಗೆ ಗೊತ್ತಿಲ್ಲ ಅಷ್ಟೇ ಅಂತ ಹೇಳಿದ್ದಾರೆ. ನೋಡಿ, ಇತ್ತೀಚೆಗೆ ಬಹಳ ಮುಂಚೂಣಿಯಲ್ಲಿ ಚರ್ಚೆಗೆ ಬರ್ತಾ ಇರುವಂಥದ್ದು satish jarkiholi ವಿಚಾರ. ಮುಖ್ಯಮಂತ್ರಿ ಹುದ್ದೆ ಬದಲಾಗುತ್ತೆ ಅಂತ ಹೇಳಿದ್ರೆ satish jarkiholi ಮುಂದಿನ ಮುಖ್ಯಮಂತ್ರಿ ಎನ್ನುವ ಚರ್ಚೆ ಶುರುವಾಗುತ್ತೆ. ಕೆಪಿಸಿಸಿ ಅಧ್ಯಕ್ಷರ ಸ್ಥಾನ ಬದಲಾಗುತ್ತೆ ಅಂದರೂ ಕೂಡ kpcc ಅಧ್ಯಕ್ಷ ಸ್ಥಾನಕ್ಕೆ ಜಾರಕಿಹೊಳಿಯವರೇ ಬರ್ತಾರೆ ಅಂತ ಚರ್ಚೆ ಆಗುತ್ತೆ. ಸೊ ಹೀಗಾಗಿ ಎಲ್ಲ ಈ ಎರಡೂ ವಿಚಾರಗಳಲ್ಲಿ ಬಹಳ ಚರ್ಚಿತ ವ್ಯಕ್ತಿ ಅಂದರೆ ಅದು ಜಾರಕಿಹೊಳಿ. ಹೀಗಾಗಿ satish jarkiholi ಇವತ್ತು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ಗೊತ್ತಿಲ್ಲ, ಹೋಗೋದಾದ್ರೆ ಹೋಗಲಿ ಅಂತ ಹೇಳಿದ್ದಾರೆ.
ಸರ್, ಏನು ಡೆಲ್ಲಿಗೆ ಹೋಗ್ತಾ ಇದ್ದಾರೆ ಸರ್ ಎಲ್ಲ ದಲಿತ ಶಾಸಕರು?
ಇಲ್ಲ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಯಾರು ಹೊಂಟಿದ್ದಾರೆ?
ನೀವು ಹೋಗ್ತಾ ಇದ್ದಾರೆ ಸರ್? ಪರಮೇಶ್ವರ್ ಅವರು
ಯಾರೇ ಯಾರು ಹೇಳ್ರಿ? ನಾ ಎಲ್ಲಿ ಹೊಂಟಿಲ್ಲ, ಇಲ್ಲೇ ಅದು.
ಪರಮೇಶ್ವರ್ ಅವರು ಹೇಳಿದ್ದಾರೆ ಸರ್, delhi ಆಫ್ಟರ್ delhi ಎಲೆಕ್ಷನ್ ಆದ್ಮೇಲೆ ಬಾ ಅಂತ ಹೈಕಮಾಂಡ್ ಕೂಡ ಹೇಳಿದೆ ಅಂತ.
ನಮಗೆ ಗೊತ್ತಿಲ್ಲ ಅದ್ರ ಬಗ್ಗೆ, ನಾವೆಲ್ಲಿ ಹೊಂಟಿಲ್ಲ. <clears throat> ಹೋಗೋದಾದ್ರೆ ನಿಮ್ಗೆ ಹೇಳ್ತೀವಿ, ಅಡ್ವಾನ್ಸಾಗಿ ಹೇಳ್ತೀನಿ. ಹ್ಞೂ
ಅಲ್ಲ ಸರ್, ದಲಿತ ಶಾಸಕ, ದಲಿತ ಸಚಿವರೆಲ್ಲರೂ ಕೂಡಿ ಹೋಗ್ತಾ ಇದ್ದಾರೆ
ಇಲ್ಲ ಇಲ್ಲ ಇಲ್ಲ, ಯಾರು ಹೊಂಟಿಲ್ಲ. ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ. ಅವ್ರು ಹೋಗೋರು ಹೋಗ್ಬೋದು, ನಾವು ಅವ್ರು ಏನು ಹೋಗ್ತಾರೆ ಗೊತ್ತಿಲ್ಲ ಅವ್ರು.
ಸರ್. ಡಿ ಕೆ ಶಿವಕುಮಾರ್ ಆಪ್ತ ಶಾಸಕರೆಲ್ಲರೂ ಕೂಡ ಆ, ಈ ಮುಂದಿನ C M D K Shivakumar ಅಂತ ಹೇಳ್ತಿರುವಂಥದ್ದು.
ಅದಕ್ಕೆ ಸ್ವಾಭಾವಿಕ ಹೇಳ್ಬಾರ್ದು, ಯಾಕೆ ಹೇಳ್ಬಾರ್ದು ಯಾಕೆ?
ಅಂದ್ರೆ ಕೆಲವು ಕೆಲವೇ
ಸರ್ ಹೈಕ
ಡಿ ಕೆ ಶಿವಕುಮಾರ್ ಅವರ ಅಭಿಮಾನಿಗಳು ಶಾಸಕರು ಹೇಳಬಾರ್ದಂತ ಇಲ್ಲಿ ಕಾಯ್ದೆಯಲ್ಲ ಈಗಾಗಲೇ ಹೇಳಿದ್ದಾರೆ, ಹೇಳ್ತಿರ್ತಾರೆ.
ತಿಂಗಳಲ್ಲಿ
ಅದಿನ್ನು ತಪ್ಪಂತ ಹೇಳಲಿಕ್ಕಾಗೋಲ್ಲ.
ಅಲ್ಲ ಸರ್, ಪವರ್ ಶೇರಿಂಗ್ ವಿಚಾರವಾಗಿ ಪ್ರಸ್ತಾಪ ಆಗಿರುವಂಥದ್ದು, ಕೆಲವೇ ದಿನಗಳಲ್ಲಿ ಬದಲಾವಣೆ ಆಗ್ತಾರೆ ಅನ್ನೋ ಮಾತು.
ಇಲ್ಲ ಇಲ್ಲ, ಅದು ನಮಗೆ ಗೊತ್ತಿಲ್ಲ. ನೀವು ಹೇಳಿ, ನಾವು ಹೇಳಿಲ್ಲ.
ಸರ್, ಹೈಕಮಾಂಡ್ ಸೂಚನೆ ನೀಡಿದೆ, ಯಾರೂ ಮಾತಾಡಕ್ಕೆ ಹೋಗಬೇಡಿ ಈ ಕುರಿತು ಅಂತ ಹೇಳಿ. ಆದ್ರೂ ಸಹಿತ ಇಷ್ಟು ಚರ್ಚೆ ನಡೀತಾ ಇದೆ.
ಇಲ್ಲ ಇಲ್ಲ, ಹಂಗೆ ಹಂಗೆ ಹಂಗೇನಿಲ್ಲ. ಯಾರು ಹಂಗೇನ ಪಾರ್ಟಿಗೆ ಡ್ಯಾಮೇಜ್ ಆಗಬಾರ್ದಂಗೆ ಹೇಳ್ತಾರೆ ಅಷ್ಟೇ, ಪಾರ್ಟಿಗೆ ಡ್ಯಾಮೇಜ್ ಆಗಬಾರ್ದು.
ಆದರೂ ಸರ್ ಎಲ್ಲರೂ ಮಾತಾಡ್ತಾನೆ ಇದ್ದಾರೆ ಸರ್ ಚರ್ಚೆ.
ಸರ್, ಈ ಭಾಗಕ್ಕೆ ನೀವು ಯಾಕೆ ಮುಖ್ಯಮಂತ್ರಿ ಆಗಬಾರ್ದ್ರಿ ಉತ್ತರ ಕರ್ನಾಟಕ?
ಹೈಕಮಾಂಡ್ ಆದೇಶ ಬರಲಿಲ್ಲ.
ಇಲ್ಲ, ಅದು ಈಗ ಇಲ್ಲೇ ಇಲ್ಲ, ಇನ್ನೂ ಇಪ್ಪತ್ತೆಂಟು ಅಂತ ಹೇಳಿ ನೋಡೋಣ ಈಗಿಲ್ಲ.
ಪ್ರಯಾಗರಾಜ್ ಕುಂಭಮೇಳಕ್ಕೆ D C M D K Shivakumar ಹೋಗಿರುವಂಥದ್ದು, ತಾವೇನಾದ್ರೂ ಹೋಗ್ತಾರೆ
ಹ್ಞೂ ಇಲ್ಲೇ ಅದಲ್ಲ, ಇಲ್ಲೇ ಇಲ್ಲೇ ಹೋಗ್ತೇವೆ ನಾವು.
ಸರ್? ಮಲ್ಲಿಕಾರ್ಜುನ್
ಕೃಷ್ಣಾ ನದಿ ಇದೆ, ಇಲ್ಲೇ ಹಿರಣ್ಯಕೇಶಿ ಇದೆ, ಘಟಪ್ರಭಾ ಇದೆ, ಇಲ್ಲೇ ನಮ್ಮ ಮಾಡ್ಬೋದಲ್ಲ.
ಸರ್, ಏನು ಡೆಲ್ಲಿಗೆ ಹೋಗ್ತಾ ಇದ್ದಾರೆ ಸರ್ ಎಲ್ಲ ದಲಿತ ಶಾಸಕರು?
ಇಲ್ಲ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಯಾರು ಹೊಂಟಿದ್ದಾರೆ?
ನೀವು ಹೋಗ್ತಾ ಇದ್ದಾರೆ ಸರ್? ಪರಮೇಶ್ವರ್ ಅವರು
ಯಾರೇ ಯಾರು ಹೇಳ್ರಿ? ನಾ ಎಲ್ಲಿ ಹೊಂಟಿಲ್ಲ, ಇಲ್ಲೇ ಅದು.
ಪರಮೇಶ್ವರ್ ಅವರು ಹೇಳಿದ್ದಾರೆ ಸರ್, Delhi ಆಫ್ಟರ್ Delhi ಎಲೆಕ್ಷನ್ ಆದ್ಮೇಲೆ ಬಾ ಅಂತ ಹೈಕಮಾಂಡ್ ಕೂಡ ಹೇಳಿದೆ ಅಂತ.
ನಮಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಮುಖ್ಯಮಂತ್ರಿ ಬದಲಾವಣೆ ವಿಚಾರದಲ್ಲಿ ಸತೀಶ್ ಜಾರಕಿಹೊಳಿ ಮಾತನಾಡಿದ್ದಾರೆ. D K Shivakumar C M ಆಗೋದ್ರಲ್ಲಿ ಆಗ್ತಾರೆ ಅಂತ ಅವರ ಆಪ್ತರು ಹೇಳ್ತಾರೆ, ಅಭಿಮಾನಿಗಳು ಹೇಳ್ತಾರೆ ಅಂತ ಹೇಳಿದ್ರೆ ತಪ್ಪೇನು ಅಂತ ಹೇಳಿದ್ದಾರೆ ಅವರು. ಅವರ ಅಭಿಮಾನಿಗಳು ಹೇಳಲಿ, ಅದರಲ್ಲೇನು ತಪ್ಪು ಅಂತ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಜೊತೆಗೆ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಸದ್ಯಕ್ಕಿಲ್ಲ, ನಾನಂತೂ ಈ ಬಾರಿ ಮುಖ್ಯಮಂತ್ರಿಯ ಹುದ್ದೆ ಮೇಲೆ ಕಣ್ಣಿಟ್ಟಿಲ್ಲ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನೋಡೋಣ ಅಂತ ಹೇಳಿದ್ದಾರೆ. ಜೊತೆಗೆ ಮುಂಬರುವ ದಿನಗಳಲ್ಲಿ ಮುಂಬರುವ ದಿನಗಳಲ್ಲಿ ಪ್ರಯಾಗ್ರಾಜ್ಗೆ ಹೋಗುವಂಥ ವಿಚಾರ ಇದೆಯಲ್ಲ, dk shivakumar ಪ್ರಯಾಗ್ರಾಜ್ಗೆ ಹೋಗ್ತಾರಂತೆ, ನೀವು ಹೋಗ್ತೀರಾ ಅಂದರೆ ಇಲ್ಲೇ ಹಿರಣ್ಯಕೇಶಿ ಇದೆ, ಕೃಷ್ಣಾ ನದಿ ಇದೆ, ಘಟಪ್ರಭಾ ಇದೆ, ಇಲ್ಲೇ ನಾನು ಪುಣ್ಯಸ್ನಾನವನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ.
ಶಾಸಕರೆಲ್ಲರೂ ಕೂಡ ಆ, ಈ ಮುಂದಿನ C M D K Shivakumar ಅಂತ ಹೇಳ್ತಿರುವಂಥದ್ದು.
ಅದಕ್ಕೆ ಸ್ವಾಭಾವಿಕ ಹೇಳಬಾರ್ದು, ಯಾಕೆ ಹೇಳ್ಬಾರ್ದು ಯಾಕೆ?
ಅಂದ್ರೆ
ಸರ್ ಹೈಕ
ಡಿ ಕೆ ಶಿವಕುಮಾರ್ ಅವರ ಅಭಿಮಾನಿಗಳು ಶಾಸಕರು ಹೇಳಬಾರ್ದಂತ ಇಲ್ಲಿ ಕಾಯ್ದೆಯಲ್ಲ ಈಗಾಗಲೇ ಹೇಳಿದ್ದಾರೆ, ಹೇಳ್ತಿರ್ತಾರೆ, ಅದಿನ್ನು ತಪ್ಪಂತ ಹೇಳಲಿಕ್ಕಾಗೋಲ್ಲ.
ಕೆಲವು ಕೆಲವೇ ತಿಂಗಳಲ್ಲಿ ಅಲ್ಲ ಸರ್, ಪವರ್ ಶೇರಿಂಗ್ ವಿಚಾರವಾಗಿ ಪ್ರಸ್ತಾಪ ಆಗಿರುವಂಥದ್ದು, ಕೆಲವೇ ದಿನಗಳಲ್ಲಿ ಬದಲಾವಣೆ ಆಗ್ತಾರೆ ಅನ್ನೋ ಮಾತು.
ಇಲ್ಲ ಇಲ್ಲ, ಅದು ನಮಗೆ ಗೊತ್ತಿಲ್ಲ, ನೀವು ಹೇಳಿ ನಾವು ಹೇಳಿಲ್ಲ ಯಾವ
ಸರ್ ಹೈಕಮಾಂಡ್ ಸೂಚನೆ ನೀಡಿದೆ, ಯಾರು ಮಾತಾಡಕ್ ಹೋಗಬೇಡಿ ಈ ಕುರಿತು ಅಂತ ಹೇಳಿ. ಆದ್ರೂ ಸಹಿತ ಇಷ್ಟು ಚರ್ಚೆ ನಡೀತಾ ಇದೆ.
ಇಲ್ಲ ಇಲ್ಲ, ಹಾಗೆ ಹಾಗೆ ಹಂಗೇನಿಲ್ಲ, ಯಾರು ಹಂಗೇನ ಪಾರ್ಟಿಗೆ ಡ್ಯಾಮೇಜ್ ಆಗಬಾರ್ದಂಗೆ ಹೇಳ್ತಾರೆ ಅಷ್ಟೇ, ಪಾರ್ಟಿಗೆ ಡ್ಯಾಮೇಜ್ ಆಗಬಾರ್ದು.
ಆದ್ರೂ ಸರ್ ಎಲ್ಲರೂ ಮಾತಾಡ್ತಾನೆ ಇದ್ದಾರೆ ಸರ್ ಚರ್ಚೆ.
ಸರ್, ಈ ಭಾಗಕ್ಕೆ ನೀವು ಯಾಕೆ ಮುಖ್ಯಮಂತ್ರಿ ಆಗಬಾರ್ದ್ರಿ ಉತ್ತರ ಕರ್ನಾಟಕ?
ಹೈಕಮಾಂಡ್ ಆದೇಶದಲ್ಲೆಲ್ಲ.
ಇಲ್ಲ, ಅದು ಈಗ ಇಲ್ಲೇ ಇಲ್ಲ, ಇನ್ನೂ ಇಪ್ಪತ್ತೆಂಟು ಅಂತ ಹೇಳಿ ನೋಡೋಣ ಈಗಿಲ್ಲ.
ಪ್ರಯಾಗರಾಜ್ ಕುಂಭಮೇಳಕ್ಕೆ D C M D K Shivakumar ಹೋಗಿರುವಂಥದ್ದು, ತಾವೇನಾದ್ರೂ ಹೋಗ್ತೀರಾ?
ಹ್ಞೂ ಇಲ್ಲೇ ಅದಲ್ಲ, ಇಲ್ಲೇ ಇಲ್ಲೇ ಹೋಗ್ತೇವೆ ನಾವು.
ಸರ್, ಮಲ್ಲಿಕಾರ್ಜುನ್
ಕೃಷ್ಣಾ ನದಿ ಇದೆ, ಇಲ್ಲೇ ಹಿರಣ್ಯಕೇಶಿ ಇದೆ, ಘಟಪ್ರಭಾ ಇದೆ, ಇಲ್ಲೇ ಮಾಡ್ಬೋದಲ್ಲ.
ಶಿವಕುಮಾರ್ ಆಪ್ತ ಶಾಸಕರೆಲ್ಲರೂ ಕೂಡ.